ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಏನಪ್ಪ ವಿಚಾರ ಅಂದರೆ, ಮಹಾಕುಂಭ ಮೇಳ, ಅಯೋಧ್ಯೆ, ಪ್ರಯಾಗ್ರಾಜ್, ಕಾಶಿ ಆರು ದಿನಗಳ ಪ್ಯಾಕೇಜ್ ಪ್ರವಾಸ ಇಪ್ಪತ್ತೆರಡು ಸಾವಿರ ರೂಪಾಯಿ. ಕೆಲವ್ರ ಹತ್ರ ಇಪ್ಪತ್ತೆರಡು ಸಾವಿರ ಇಸ್ಕೊಂಡಾರೆ, ಕೆಲವ್ರ ಹತ್ರ ಇಪ್ಪತ್ತೈದು ಸಾವಿರ ಇಸ್ಕೊಂಡಾರೆ. ಟೋಟಲ್ಲು ಮೂವತ್ತೆರಡು ಜನ ಹೋಗಿದ್ದಾರೆ. ಆ ಮೂವತ್ತೆರಡು ಜನಕ್ಕೆ ಟೋಟಲ್ ಸೇರಿಸಿದರೆ ಸುಮಾರು ಒಂದು ಎಂಟು ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಇವರು ಪ್ಯಾಕೇಜ್ ಹೇಳಿರೋದು ರೂಮು, ಊಟ, ಮೂರೊತ್ತು ಊಟ ಮತ್ತು ರೂಮು ಹೇಳಿದ್ದಾರೆ. ಅದು ಯಾವುದು ಮಾಡಿಲ್ಲ. ಒಂದು ದಿವಸ ಮಾತ್ರ ಒಂದು ಕಡೆ ಊಟ ಕೊಡಿಸಿದ್ರೆ ಹೊರತು ಯಾವುದು ಕೂಡ ಇದನ್ನು ಮಾಡಿಲ್ಲ. ಉಪವಾಸ ಕರ್ಕೊಂಬಂದಿದ್ದಾರೆ, ಅವರವರ ಖರ್ಚಲ್ಲೇ ಊಟ ಮಾಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಬಂದು ಭಾಳ ಕಿರಿಕ್ ಮಾಡ್ತಾಯಿದ್ದಾರೆ ಆ ಟ್ರಾವೆಲ್ಸ್ನವರು. ಇವರು ಬಟರ್ಫ್ಲೈ ಬಟರ್ಫ್ಲೈ ಪ್ಯಾಕೇಜ್ ಅಂತಂದೇಳಿ ಟ್ರಾವೆಲ್ಸು ಗಿರಿನಗರದಲ್ಲಿದೆ. ಈ ಗಿರಿನಗರದವರು ಮತ್ತು ರಾಜರಾಜೇಶ್ವರಿ ನಗರ ನಿವಾಸಿಗಳು ಹೋಗಿ ಬಂದಿದ್ದಾರೆ. ಅವರು ಮಾತಾಡ್ತಾರೆ ನೋಡಿ. ಒಂದು ಒಂದು ಎರಡು ನಿಮಿಷ ವಿಡಿಯೋ ಇದೆ, ದಯವಿಟ್ಟು ನೋಡೋಕೊಂಬನ್ನಿ.
ದೀಕ್ಷು ಮಾತಾಡಿ ಮಾತಾಡಿ ಮಾತಾಡಿ. ಗೌರಿ ಗೌರಿ, ನಿಮ್ಮ ಸಮಸ್ಯೆ ಹೇಳಿ, ಅಲ್ಲಿಂದನೇ ಹೇಳಿ, ಮಾತಾಡಿ.
ಪ್ರಯಾಗ್ರಾಜ್ಗೆ ಆರು ದಿನ ಅಂತ ಟ್ರಿಪ್ ಸ್ಟಾರ್ಟ್ ಮಾಡಿರೋದು ಸರ್. ಬಟರ್ಫ್ಲೈ ಹಾಲಿಡೇಸ್ ಅಂತ ಕರ್ಕೊಂಡು ಹೋಗಿರೋದು. ಊಟ, ಅಕಾಮಿಡೇಷನ್, ಸ್ಟೇ ಎಲ್ಲ ಅವ್ರದ್ದೇ. ಒಂದು ಗೈಡ್ ಅಂತ ಹೇಳಿದ್ರು.
ಹಾಂ, ಮಾತಾಡಿ ಮಾತಾಡಿ.
ಪ್ರೂಫ್ ಇದೇ ಹೇಳಿದ್ದು ಕರ್ಕೊಂಡು ಹೋಗೋದಕ್ಕೆ ಅಂತ. ಫುಡ್ ಇಲ್ಲ, ಏನೂ ಇಲ್ಲ ಸರ್. ಆ ದಿನ ಸ್ನಾನ ಇಲ್ಲ, ಇದೇ ಬಟ್ಟೆ ಮುಳುಗೋದು, ಬಂದೆ ಕುತ್ಕೊಳ್ಳೋದು, ಬರೀ ಬಸ್ಸಲ್ಲೇ.
ಬರೀ ಬಸ್ಸಲ್ಲೇ ಟ್ರಾವೆಲಿಂಗು, ಒಂದು ದಿವಸನೂ ಒಂದು ರೂಮ್ ಮಾಡಿಲ್ಲ.
ಊಟ ಒಂದು ಚೂರು ಇಲ್ಲ. ಇದನ್ನ ಕೇಳಿದಕ್ಕೆ ಇವಾಗ ಜಗಳ ಮಾಡ್ತಾವ್ರೆ. ಇವಾಗ ಫಸ್ಟ್ ದೇವನಹಳ್ಳಿ ಹತ್ರ ನಿಲ್ಲಿಸಿದ್ವಿ, ಸಾಹೇಬ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ, ಅಲ್ಲಿ ಒಪ್ಕೊಂಡ್ರು ಅವರು, ಯಾರದು ಹರ್ಷ ಅಂತ ಹೇಳಿ. ಒಂದೊಂದ್ ತಲೆಗೆ ಇಷ್ಟು ಅಂತ ಕೊಡ್ತೀವಿ ಅಂತ ಒಪ್ಕೊಂಡ್ಬಿಟ್ಟು ಕರ್ಸಿದ್ರು. ಬಿ ಎಲ್ ಬರ್ತೀವಿ ಅಂತ, ಬಿ ಎಲ್ ಬಂದಿಲ್ಲ. ಇಲ್ಲಿಗ್ ಬಾ ಅಂತಂದ್ರು, ಇಲ್ಲಿಗ್ ಬಂದಿದೀವಿ. ಎಲ್ಲಿದ್ದು? ಆರ್ ಆರ್ ನಗರ, ಗಿರಿನಗರ್, ಗಿರಿನಗರ್ ಇಲ್ಲಿ ಬಂದಿದೀವಿ.
ಗಿರಿನಗರ್ ಗಿರಿನಗರ್.
ಇಲ್ಲ ಅವ್ರು ಬಂದೇ ಇಲ್ಲ. ಕಾಗೆಗಳೇ ಸರ್, ಒಂದು ಚೂರು ಏನು ರೆಸ್ಪಾನ್ಸ್ ಇಲ್ಲ ಅವ್ರ ಕಡೆಯಿಂದ. ಹೊಟ್ಟೆ ಉರಿಸ್ತಾರೆ, ಎಲ್ರಿಗೂ ಹುಷಾರಿಲ್ಲ ಸರ್ ಇಲ್ಲಿ.
ಹೇಳಿ.
ಅಲ್ಲಿ ಆರ್ಗನೈಸರ್ ತೋರಿಸಿ
ನಡೀರಿ ನಡೀರಿ ನಡೀರಿ, ನೀವೇ ತೋರಿಸಿ.
ಒಂದ್ಸತಿ ಆರ್ಗನೈಸರ್ I F I ಅಂತ ಸಾವಿರ ರೂಪಾಯಿ ಭಿಕ್ಷೆ ತರ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ.
ಹೇಳು, ಅವರೇ ಓನರು.
ಇಲ್ಲಿದ್ದಾರೆ ನೋಡಿ, ಗ್ರೇ ಕಲರ್ ಶರ್ಟ್ ಇವರು ಸಾಹೇಬ್ರು ಆರ್ಗನೈಸರ್, ಸರಿನಾ?
ನಡಿ ನಡಿ ನಡಿ.
ಎಲ್ಲ ಅವ್ರು ಕೇಳ್ಕೊಂಡ್ರೆ ಕಷ್ಟ, ಬೇರೆ ದುಡ್ಡು ವಿಚಾರ ಅಲ್ವೇ ಅಲ್ಲ ಅಂತ ಹೇಳ್ತಿದ್ದಾರೆ.
ಒಂದೊಂದ್ ಸಾವಿರ ಹೇಳಕ್ಕೆ ನಿಮ್ಗೆ ನಾಚಿಕೆ ಇಲ್ಲ ನಿಮ್ಗೆ?
ನೋಡಿ ಇದು.
ಆ ದೇವನಹಳ್ಳಿನಲ್ಲಿ ಆ ದೇವನಹಳ್ಳಿನಲ್ಲಿ ಒಂದ್ ನಿಮಿಷ,
ಒಂದ್ ಸಾವಿರ ಹೇಳಕ್ಕೆ ನಾವು ದುಡ್ದಿದ್ರ ಏಳು ದಿನ ದುಡ್ದಿದ್ರ ಒಂದ್ ಸಾವಿರ ಬರುತ್ತೆ.
ಆ ದೇವನಹಳ್ಳಿನಲ್ಲಿ ಅವ್ರು ಸಾಹೇಬ್ರು ಹೇಳಿದ್ರು, ಅಯ್ಯೋ ನಿನ್ಗೆ ದೇವ್ರು ಕೊಡ್ತಾನೆ.
ನಾಲ್ಕು ದಿನ ಬಿಡಮ್ಮ.
ನೋಡಿ, ಇದೇ ಮಹಾಕುಂಭಮೇಳ ಅಯೋಧ್ಯೆ ಪ್ರಯಾಗರಾಜ್ ಕಾಶಿ ಆರು ದಿನಗಳ ಪ್ಯಾಕೇಜ್ ಪ್ರವಾಸ. ಮಹಾಕುಂಭಮೇಳ ತ್ರಿವೇಣಿ ಸಂಗಮ, ಪವಿತ್ರ ಸ್ನಾನ, ಗಂಗಾ ಆರತಿ, ಮತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಕಾಲಭೈರೇಶ್ವರ ದೇವಸ್ಥಾನ, ಕಾಶಿ ವಿಶ್ವನಾಥ ದೇವಸ್ಥಾನ, ಅಯೋಧ್ಯೆ ಶ್ರೀರಾಮ ಮಂದಿರ. ನೋಡಿ, ಪ್ಯಾಕೇಜ್ ಒಳಗೊಂಡಿದೆ ವಸತಿ, ಕೊಠಡಿ ಮತ್ತು ಸ್ಲೀಪರ್ ಬಸ್ಸು, ಮೂರು ಊಟ ದಿನ, ಪ್ರವಾಸ ಮಾರ್ಗದರ್ಶಿ. ಇಪ್ಪತ್ತು ಎರಡು ಸಾವಿರ ಟೋಟಲ್ಲು, ಒಂದು ವ್ಯಕ್ತಿಗೆ ಇಪ್ಪತ್ತೆರಡು ಸಾವಿರ. ಬಟರ್ಫ್ಲೈ ಹಾಲಿಡೇಸ್ ಅಂತಂದೇಳಿ ಈ ಪುಣ್ಯಾತ್ಮರು ಕರ್ಕೊಂಡು ಹೋಗಿದ್ದಾರೆ. ಕೆಲವರೆಲ್ಲ ನೋಡಿದ್ರಲ್ಲ ಸ್ನೇಹಿತರೆ, ಇದೆಲ್ಲ ಈ ಥರ ಕರ್ಕೊಂಡೋಗಿ ಕರ್ಕೊಂಬಂದಿದ್ದಾರೆ. ಆದರೆ ಯಾವುದೇ ರೀತಿಯಲ್ಲಿ ಅವ್ರಿಗೆ ಊಟ ಸರಿಯಾಗಿ ಊಟ ನೋಡ್ಕೊಂಡಿಲ್ಲ, ಏನಿಲ್ಲ. ಈ ಥರ ಮಾಡಿದರೆ ಇವರಿಗೆ ದೇವರು ಮೆಚ್ಚುತ್ತಾನ? ಇವ್ರು ಏನಿಲ್ಲ ಅಂದ್ರೂ ಎಂಟು ಲಕ್ಷ ಆಗಿದೆ. ಎರಡು ಬಸ್ಸಲ್ಲಿ ಹೋಗಿದ್ರಂತೆ, ಒಂದು ಬಸ್ ನಿನ್ನೆನೇ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಇವರು ಆರು ದಿನದ ಪ್ರವಾಸ ಈ ಥರ ಮಾಡ್ಕೊಂಡಿದ್ದಾರೆ. ದೇವ್ರ ಹೆಸರು ಹೇಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಕರ್ಕೊಂಬಂದವ್ರ ಹತ್ರ ಈ ಥರ ಮೋಸ ಮಾಡ್ಕೊಂಡು ಈ ಥರ ದುಡ್ಡು ಮಾಡಿದರೆ ಇದು ಒಳ್ಳೇದಾಗಲ್ಲ. ಇವತ್ತೇನೋ ಇವನಿಗೆ ಒಳ್ಳೇದಾಗಿರ್ಬೋದು, ಎರಡು ದಿನ ಅಷ್ಟೇ. ಆ ದುಡ್ಡನ್ನ ಯಾವ ರೀತಿ ಖರ್ಚಾಗುತ್ತೆ ಆ ದೇವರೇ ನೋಡ್ಕೊತಾನೆ. ದಯವಿಟ್ಟು, ಯಾಕಂದರೆ ಜನಗಳ ಶಾಪ ಅದು ಒಳ್ಳೇದಲ್ಲ. ಎಲ್ಲರಿಗಷ್ಟೇ ನೋಡ್ತಾ ಇದ್ದೀವಿ, ಅವತ್ತಿಂದ ಅವತ್ತಿಗೆ ಲಾಟ್ರಿ ಹೊಡೆಯುತ್ತೆ ಎಲ್ಲರಿಗೂ. ಇವತ್ತೇನು ಇವತ್ತು ಇವನಿಗೆ ದುಡ್ಡು ತಗೊಂಡು ಚೆನ್ನಾಗಿರ್ಬೋದು ಅನ್ಕೊಂಡಿದ್ದಾನೆ, ಆದರೆ ಅದು ದುಡ್ಡು ರಿವರ್ಸ್ ಆಗುತ್ತೆ. ಅದು ಅವನಿಗೇನಾದ್ರು ಅವನ ಹತ್ರ ಉಳ್ಕೊಳ್ಳೋದಿಲ್ಲ ಅದು. ಯಾಕಂದರೆ ಕೆಲವರು ಹೇಳ್ತಾರಲ್ಲ, ದೇವರು ದೇವರೇ ಇಲ್ಲ, ಎಲ್ಲಿದ್ದಾನೆ ದೇವರು ಅಂತಂದು ಹೇಳ್ಬಿಟ್ಟು ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಬಂದಾಗ ಒಳ್ಳೇದಾಗಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಆದರೆ ಇವತ್ತಿನ ಕೆಲವರು ಟ್ರಾವೆಲ್ಸ್ನವ್ರಿಗೆ ಇದರಲ್ಲಿ ಭಾಳ ಅದ್ಭುತವಾದ ದುಡ್ಡುಗಳು ಮಾಡ್ಕೊಂಡಿದ್ದಾರೆ. ಈ ಥರ ಕೆಲವರು ಒಳ್ಳೆ ರೀತಿಲಿ ಕರ್ಕೊಂಡು ಹೋಗಿ ಬಂದಿದ್ದಾರೆ, ಕೆಲವರು ಈ ಥರ ಮಾಡಿದ್ದಾರೆ. ಆದರೆ ದೇವರಿಲ್ಲ ಅಂತಾರೆ. ಆ ದೇವ್ರ ಹೆಸರಲ್ಲೇ ತಾನೇ ಇವತ್ತು ಪ್ಯಾಕೇಜ್ ಕರ್ಕೊಂಡು ಹೋಗಿರೋದು, ಅದ್ರಲ್ಲಿ ದುಡ್ಡು ಮಾಡ್ಕೊಂಡಿದ್ದಾರಲ್ಲ ಅಷ್ಟೇ ತಾನೇ. ಯಾರಾದರೂ ಅಷ್ಟೇ, ದೇವರಿದ್ದಾನೆ. ಒಂದು ಒಂದು ಎಲ್ಲ ಒಂದು ಕಡೆಯಿಂದ ದೇವರಿದ್ದೇ ಇದ್ದಾನೆ. ಯಾಕಂದ್ರೆ ದೇವರಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆ ದೇವ್ರಿರೋದಕ್ಕೆ ಇವತ್ತು ಮಳೆ ಬೆಳೆ ಆಗ್ತಿರೋದು, ನಾವೆಲ್ಲ ಬದುಕಿದಿರೋದು. ಸುಮ್ಮನೆ ದೇವರಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಬಾಯಿ ಬಡ್ಕೊಳ್ಳೋದಲ್ಲ, ಗೊತ್ತಾಯ್ತು? ಅರ್ಥ ಮಾಡ್ಕೊಳ್ಳಿ. ಈ ಥರ ಜನಗಳನ್ನ ಕರ್ಕೊಂಡೋಗಿ ಈ ಥರ ಮೋಸ ಮಾಡ್ಕೊಂಡು ಈ ಥರ ಬರ್ಕ ಮಾಡ್ಕೊಂಡು ದುಡ್ಡೇನು ನೀವೇನು ತಗೊಂಡು ಹೋಗಲ್ಲ ಯಾರನ್ನು. ದಯವಿಟ್ಟು ನೀವು ಅಷ್ಟೇ ಪ್ರವಾಸಿಗರು ಕರೆಕ್ಟಾಗಿ ಹೋಗ್ಬೇಕಾದ್ರೆ ಮಾತುಕತೆ ಮಾಡ್ಕೊಂಡು ಕರೆಕ್ಟಾಗಿ ಹೋದರೆ ಅದು ಒಂಥರ ಅರ್ಥ ಇರುತ್ತೆ. ಈ ಥರ ಹೋಗಿ ಬಂದಮೇಲೆ ಜಗಳ ಮಾಡುವ ಬದಲು ಮೊದಲೇ ಡಿಸೈಡ್ ಮಾಡ್ಕೊಂಡು ಮೊದಲೇ ಕರೆಕ್ಟಾಗಿ ವ್ಯವಸ್ಥೆ ಮಾಡ್ಕೊಂಡು ಅದು ಹೋದರೆ ಸರಿ ಇರುತ್ತೆ ಅಂತಂದೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಇವಾಗ ಹೋಗಿ ಬಂದುಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇವಾಗೇನೋ ಹೋಗಿ ಬಂದವ್ರಿಗೆ ಒಂದೊಂದು ಸಾವಿರ ಎರಡೆರಡು ಸಾವಿರ ವಾಪಸ್ ಕೊಟ್ಟಿದ್ದಾರಂತೆ ಅಷ್ಟೇ, ಒಂದೊಂದು ಸಾವಿರ ಎರಡೆರಡು ಸಾವಿರ. ಇದು ಮೋಸ ಅಲ್ವಾ? ಇದು ಅನ್ಯಾಯ ಅಲ್ವಾ? ದಯವಿಟ್ಟು ಯಾರು ಕೂಡ ನೀವು ಒಳ್ಳೆ ರೀತಿಲಿ ಕರ್ಕೊಂಡು ಹೋಗಂಗಿದ್ರೆ ಕರ್ಕೊಂಡೋಗಿ ಬನ್ನಿ. ಈ ಥರ ದೇವ್ರ ಹೆಸರಲ್ಲಿ ವಂಚನೆ ಮಾಡಬೇಡಿ ಜನಗಳಿಗೆ. ಅದು ನಿಮಗೂ ಒಳ್ಳೇದಾಗಲ್ಲ, ನಿಮ್ಮ ಮುಂದಿನ ಪೀಳಿಗೆಗೂ ಒಳ್ಳೇದಾಗಲ್ಲ. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗಲಿ ಎಲ್ಲರಿಗೂ. ಆ ಭಗವಂತ ಇದ್ದಾನೆ, ಆ ಭಗವಂತನಿಂದ ಇವತ್ತು ನೀವು ಆ ಸ್ಥಳಕ್ಕೆ ಹೋಗಿ ಬಂದಿದ್ದೀರಾ, ಒಳ್ಳೆ ರೀತಿಲಿ ಹೋಗಿ ಬಂದಿದ್ದೀರಾ. ಆದರೆ ಜನಗಳಿಗೆ ಈ ಥರ ಮೋಸ ಮಾಡಿ ದುಡ್ಡು ಮಾಡೋಕೆ ಹೋಗಬೇಡಿ. ಒಳ್ಳೆ ರೀತಿಲಿ ಮಾಡಿ. ಇಲ್ಲ ಮಾಡೋಕ್ಕಾಗಲಿಲ್ವ ಅಂದರೆ ಸುಮ್ಮನೆ ಮನೇಲಿದ್ಬಿಡಿ. ದಯವಿಟ್ಟು ಈ ಥರ ನೀವು ಟ್ರಾವೆಲ್ಸ್ ಹೆಸರು ಹೇಳ್ಕೊಂಡು ದುಡ್ಡು ಮಾಡಿ, ಅದೇ ನಿಮ್ಮ ಹತ್ರ ನಾಲ್ಕು ದಿನ ಇರುತ್ತೆ, ನಾಳೆ ಮುಂಡ ಮುಚ್ಕೊಂಡು ಹೋಗುತ್ತೆ. ಗೊತ್ತಾಯ್ತಾ? ಅರ್ಥ ಮಾಡಲಿ, ಒಳ್ಳೇದಾಗುತ್ತೆ.